ಸಾರಿ.
ಎದಕ್ ಸಾರಿ?
ಕಾರ್ನೇ ನೀ ಕಿಸ್ ಕೊಡ್ತೆ ಅಂತ ತಪ್ಪು ತಿಳ್ಕೊಂಡು ಹಂಗೆ ಮಾಡಿದೆ.
ಅಲ್ಲ, ಬೆಸ್ಟ್ ಫ್ರೆಂಡ್ ಅಂತೀಯಲ್ಲ.
ನಮ್ಮ ದೋಸ್ತಗೆ ಒಬ್ಬಾಕಿ ಬೆಸ್ಟ್ ಫ್ರೆಂಡ್ ಅದ, ಆಕಿ ಅವಂಗೆ ಎಲ್ಲದಕ್ಕೂ ಹಾಕಾಳ.
ಎಲ್ಲದಕ್ಕೂ ಅಂದ್ರ ಕಷ್ಟಕ್ಕೂ ಸುಖಕ್ಕೂ.
ಸುಖಕ್ಕೂ.
ಏ ಮ್ಯಾಗಿನ ಗುಂಡಿ ಬಿಚ್ಚದನ ಶಟ್ಟದಿ. ಸಾಲಿಗೆ ಹೋಕ್ಕೇನೆ?
ನಾ ಸಣ್ಣವರಕ್ಕೆಲ್ಲ ಹಿಂಗೆ ಹಾಕೋತ ಬಂದೀನಿ. ನಮ್ಮವ್ವ ಹಿಂಗೆ ಹಾಕೊಂಡು ಎರಡು ಚಂದ ಕಾಂತಿ ಅಂತಂದಾಳ. ಮೈ ತುಂಬ ಬಟ್ಟೆ ಹಾಕೋಬೇಕು.
ಎದಕ್ ಕಾಲ್ ಮಾಡಿ ಕಡ್ಸಿದಿ ಅದನ್ನ ಹೇಳ ಮೊದಲು. ಮದ್ವಿಗ್ ಸದಕ್ಕೆ ಹೇಳಿಲ್ಲ.
ನಾ ಮದುವೆ ಆಗೋದು ನೋಡಿ ನೀ ಎಲ್ಲಿ ಸಂಕಟ ಪಡ್ತಿ ಅಂತ ಹೇಳಿಲ್ಲ.
ಸುಂದ್ರ, ನೀ ಮದ್ವೆ ಆಗುದ್ ನೋಡಿ ನಾ ಯಾಕೆ ಸಂಕಟ ಪಡ್ಲಿ? ನಿನಗೂ ಮದ್ವೆ ಆತಲ್ಲ ಅಂತ ಹೇಳಿ ನೋಡಿ ಖುಷಿ ಪಡ್ತಿದ್ದೆ.
ಹೌದು, ನೀ ಯಾಕೆ ನನ್ನ ಲವ್ ಮಾಡಿಲ್ಲ? ನಿನಗೇನು ಕಮ್ಮಿ ಆಗಿತ್ತು?
ಕಮ್ಮಿ ನನಗಲ್ಲ, ನಿನಗಾಗಿತ್ತು.
ನನಗೇನೈತೆ?
ನಿನಗೆ ಜಾಬ್ ಇರ್ಲಿಲ್ಲಲ್ಲ.
ನೀ ಮಾಡ್ಬೇಕಾಗಿತ್ತಲ್ಲ. ಬರೀ ಹುಡುಗರ ಜಾಬ್ ಮಾಡ್ಬೇಕಂತ ಏನ್ರ ಐತೇನ? ನೀವು ಮಾಡ್ಬೇಕು, ಹುಡುಕ್ಬೇಕಾಗಿತ್ತು ಜಾಬ್. ನೀನು ಲವ್ ಮಾಡ್ತಿದ್ದೆ ನಾನು ನಿನ್ನ. ಕಾಲು ಮುಂಚೈತಿ,
ಏನ್ ಮುಚ್ಚೈತಿ?
ಕಾಲು ಮಿಂಚೈತಿ, ನನ್ನ ಮದುವೆ ಆಗೈತಿ.
ನಿನ್ಯಾವ ಲವ್ ಮಾಡ್ತಾನೋ ಮಾರಾಯ.
ದೋಸ್ತ ಅಲ್ಲಿ ನೀನು ವರ್ಸ್ಟ್ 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 ಫ್ರೆಂಡ್.
ಮಕನ ಮಕನ ಆಕಿನ ಮಾಡ್ಕೊಂಡಿದ್ದ ಹೆಚ್ಚಿಂದ. ಇನ್ನ ನಂಬರ್ ಕಮ್ಮಿ ಆಗಿಲ್ಲ ಇಲ್ಲಿ ನಿನ್ನ, ಬಹುಶಃ ಹೆಚ್ಚ ಹಾಕೊಂತ ಹೋಗ್ತಿರ್ಬೋದವು. ಕಾಣ್ತೈತಿಲ್ ಕಣ್ಣು. ಹೆಂಡ್ತಿನಾರ ನೋಡ್ತಿಲ್ ಚಶ್ಮಾ ತೆಗದು.
ನೋಡ್ತೀನಿ, ಆದ್ರೆ ಆಕಿ ನೋಡಂಗಿಲ್ಲ ನಾನು. ಏನು ಕಮ್ಮಿ ಆಗಿತ್ತು ಜಾಸ್ತಿ ಮಾಡ್ಕೋತಿದ್ದೆ ನೀ ಹೇಳಿದ್ರೆ ನಿನಗೂ ಚಲೋ ಹುಡುಗನ ಸಿಗ್ತಾನೆ ಬಿಡು. ಹಾಂ
ಅಂತ ಹುಡುಗ ಸಿಕ್ಳ ನಿನಗ? ನೀ ಎಷ್ಟು ಲಕ್ಕಿ ಅಲ್ಲ ಪಾಪಕ್ಕಿ.
ಫ್ರೆಂಡಾ ನೀ? ಆಕಿ ಇಂಥ ಹುಡುಗ ಸಿಕ್ಕ ಅನ್ನೋದು ಬಿಟ್ಕೊಟ್ಟು ನನಗೆ ಗೊತ್ತೈತಿ ನೀ ನಾನು ಲವ್ ಮಾಡ್ತಿದ್ದೆ. ಈಗ ನೀ ಸಂಕಟಕರ್ದು ಮಾತಾಡಕತ್ತಿ, ಹೊಟ್ಟಿ ಉರ್ಕೋತ್.
ಹೆಂಗೈತೆ ಹೊಸ ಜೀವನ?
ಜೀವನ ಹೊಸದಾಗೋಲ್ ದಿನ. ಕಷ್ಟಪಟ್ಟು ನೌಕರಿ ತೊಗೊಂಡೆ, ಇಷ್ಟಪಟ್ಟು ಮದುವೆ ಆದೆ. ಆದ್ರೆ ನನ್ನ ಹೆಂಡ್ತಿ ಅನ್ಸ್ಕೊಂಡು ಬಂದಾಕಿಗೆ ನಾನೇ ಇಷ್ಟ ಆಗಲಿಲ್ಲ.
ವಾಟ್, ಆಕಿಗೆ ನೀ ಇಷ್ಟ ಇಲ್ಲ? ಮತ್ತೆ ಹೆಂಗ್ ಮದುವೆ ಆದ್ಲ?
ಅವ್ರ ಅಪ್ಪನ ಒತ್ತಾಯಕ್ಕಾದಳು.
ಪೂರ್ತಿ ಡೀಟೇಲ್ ಆಗಿ ಹೇಳ, ಏನ್ ನಡೀತ?
ಮದುವೆ ಆದೆ, ಖುಷಿಲೇನೇ ಇದ್ದೆ. ಫಸ್ಟ್ ನೈಟ್ ದಿನ ಹಾಲು ಕುಡಿತೀರ ಹಾಲು ಕುಡಿತೀರ ಅಂತ ಕೇಳಿದೆ. ಒಂದು ಗುಟುಕರು ಕುಡಿಲಿಲ್ಲ ಆಕಿ. ಹುಟ್ಟು ಗ್ಲಾಸ್ ನಾನೇ ಕುಡಿದು ಮುಕ್ಕಂದೆ. ಹಾಸಿಗೆ ಒಳಗೆ ಮುಕ್ಕೋತಾಳ, ಅದ್ರ ಮಗ್ಲಿಗೆ ಬಿಡುದಿಲ್ಲ. ಫಸ್ಟ್ ನೈಟ್ ದಿನ ತನ್ನ ಲವ್ ಸ್ಟೋರಿ ಹೇಳ್ತಾಳೆ. ಆತ್ ಬಿಡು ಅವಾಗಿತ್ತಾಳ ಅಂತಂದ್ರೆ ಈಗ ಅವನ ಲವ್ ಮಾಡ್ತೀನಿ ಅಂತಾಳೆ. ಮರ್ತು ಬಿಡಿಯಲ್ಲ, ಇಬ್ರು ಕೂಡ ಆರಾಮಾಗಿರು ಅಂತಂದ್ರೆ ಇಲ್ಲ, ನೀ ಬ್ಯಾಡ ನನಗೆ ನಿನ್ನ ಜೊತೆ ಬಾಳೆನ ಮಾಡೋದಿಲ್ಲ, ಡೈವರ್ಸ್ ಬೇಕು ನನಗಂತಾಳೆ. 10 ರೂಪಾಯ್ದ ಮ್ಯಾಗಿ ಅಟ್ಟ ಮಾಡ್ತಾಳೆ, ಅದನ್ನ ಬಿಟ್ಟರೆ ಅಡುಗೆ ಸದಾ ಮಾಡಕ್ಕೆ ಬರೋದಿಲ್ಲ. ಹೆಂಗೆ ಜೀವನ ಮಾಡ್ಲಿ ಬಿಡ್ರಿ.
ಪ್ರಿಯ, ನಗಾಗತ್ತಿ ನಗಾಗತ್ತೀನಿ ನಗಾಗತ್ತಿ.
ಯಪ್ಪು, ನಾನು ನನ್ನ ಕಣ್ಣಾಗ ನೀರ್ ಬೀಳತ್ತ.
ಪ್ರಿಯಾ, ನೀ ನಗಾಗತ್ತಿ ನಗಾಗತ್ತಿ.
ಇಲ್ಪ, ನಗಾತಿಲ್ಲ.
ಒಳಗೊಳಗ ನಗಾಗತ್ತೀನಿ. ನನ್ನ ಬೆಸ್ಟ್ ಫ್ರೆಂಡ್ ಅಲ್ಲಿ, ನನ್ನ ಬೆಸ್ಟ್ ಫ್ರೆಂಡ್. ಹೋಗಿ ಹೋಗಿ ನಿನ್ನಂತ ಕೇಳಿದಿಲ್ಲ ನಾನು.
ಏ ನಿಂದಿರೋ ರಘುವೆ, ಬಾಯ್ಲಿ. ಏ ತಡಿ, ನನಗಾತಿಲ್ಲ.
ಇನ್ನೂ ಒಳಗೊಳಗ ನಗಾಗತ್ತೀನಿ.
ಇಲ್ಲ ಬಾರೋ ಮಾರ, ಇಲ್ಲ ತಡಿ ಕೇಳ. ಹಾಂ,
ಮಬ್ಬದಿನೇ ಹೌದು.
ಇಲ್ಲಿ ನೋಡು, ನಾನು ನೋಡಿ ರಘು, ಇಲ್ಲಿ ನೋಡು. ಏ ನೋಡು ನನ್ನ. ಹಾಂ,
ನಡ್ಕೊಂಬರ್ತಿದ್ದಿಲ್ಲ, ಮಬ್ಬದೇನಿ.
ನಿನ್ನ ಒಳ್ಳೆತನಕ್ಕ ಆ ಹುಡುಗಿ ನಿನಗೆ ಮ್ಯಾಚ್ ಆಗುದಿಲ್ಲ. ನಿನ್ನ ಹೆಂಡತಿಕಿನ ನೀ ಚಲೋ ಹುಡುಗಿನ ಡಿಸರ್ವ್ ಮಾಡ್ತಿ.
ಸುಳ್ಳು ಹೇಳಾಕತ್ತೀನಿ, ನಮ್ಮಂಗಿಲ್ಲ.
ಕರೆಗೂ ರಘು, ನೀನ್ ನಿನ್ನ ಹೆಂಡತಿಕಿನ ಚಲೋ ಹುಡುಗಿನ ಡಿಸರ್ವ್ ಮಾಡ್ತಿ.
ನೀವು ಒಪ್ತಿ?
ನಾ ಹೇಳಿದ್ದು ನಿನ್ನ ಹೆಂಡತಿಕಿನ ಚಲೋ ಮನಿತನ ಒಳ್ಳೆ ಗುಣದಾಗ ಸಿಗ್ತಾಳಂತ.
ನನ್ನ ಹೆಂಡತಿಕಿನ ನೀನು ಒಳ್ಳೆಕತಿ, ನೀವು ಒಪ್ತಿ?
ನಿನ್ನ ಹೆಂಡತಿಕಿನ.
ನಾನು ನಿನ್ನ ಬಗ್ಗೆ ಮಾತಾಡತ್ತೀನಿ, ನೀನೇ ಒಪ್ಪಾಕತ್ತಿಲ್ಲ, ಮತ್ತಾರು ಒಪ್ತಾರೆ ಹೇಳು? ನಾನು ಒಳ್ಳೆತನ ಎಲ್ಲರಿಗೂ ಬೇಕಾದ್ರೆ ನನ್ನ ಪ್ಯಾಲ್ತನ ಯಾರಿಗೂ ಬೇಕಾಗಿಲ್ಲ.
ರಾಘು, ನೀ ಚೇಂಜ್ ಆಗ, ಸ್ವಲ್ಪ ಬಿಹೇವಿಯರ್ ಚೇಂಜ್ ಮಾಡ್ಕೋ.
ಒಮ್ಮೊಮ್ಮೆ ಚೇಂಜ್ ಆಗಂತಂದ್ರೆ ಹೆಂಗೆ ಚೇಂಜ್ ಆಗ್ಬೇಕು ಹೇಳಿ ಪ್ರಿಯ? ನಾ ಬೆಳೆದಿದ್ದು ಹಿಂಗೆ, ಬೆಳೆಸಿದ್ದು ಹಿಂಗೆ. ಮೊದಲು ನಾ ಸಣ್ಣವಿದ್ದಾಗ ಭಾಳ ಚೆನ್ನಾಗಿ ಇದ್ದೆ, ಅದಕ್ಕೆ ಅಪ್ಪನ ಹೆಸ್ರು ತೊಗೊಂಬರ್ತಾನೆ, ಮನೆತನದ ಹೆಸ್ರು ತೊಗೊಂಬರ್ತಾನೆ, ಎಲ್ಲರೂ ಅಪ್ರಿಷಿಯೇಟ್ ಮಾಡ್ತಿದ್ರು. ಆದ್ರೆ ಈಗ ನೋಡು, ಹಿಂಗೆ ಇದ್ದಿದ್ದಕ್ಕೆ ನನಗೆ ಪ್ಯಾಲೆ ಅಂತಾರೆ, ಮಬ್ಬ ಅಂತಾರೆ, ಎಲ್ಲ ಅನ್ಸ್ಕೊಂದಿನಿ, ಅದೇ ನಡೀತೈತಿ. ನನಗೆ ಇದು ಇಷ್ಟನ, ಈ ಲೈಫ ಇಷ್ಟ. ಚೇಂಜ್ ಆಗಂತಂದ್ರೆ ಒಮ್ಮೆ ಚೇಂಜ್ ಆಗಕ್ಕಾಗೋದಿಲ್ಲ. ಹೆಸರು ಹೆಸರು ಉಳ್ಸ್ಕೊಂದಿನಿ. ಆದ್ರೆ ನನ್ನ ಹೆಂಡತಿ ನನ್ನ ಹೆಸರು ಕೆಡ್ಸಕ್ಕೆ ಬಂದಾಳೆ. ನಾ ಇರುದ ಹಿಂಗೆ, ನಾ ಏನು ಮಾಡಲಿ ಪ್ರಿಯ?
ಸುಮ್ ಸುಮ್ ಎಲ್ಲದಕ್ಕೂ ಟೈಮ್ ಕೂಡ ಬರ್ಬೇಕು.
ನನ್ನ ಜೀವನ ಹಾಳಾಗಕ್ಕೆ ಈಗ ಬರೋಬ್ಬರಿ ಟೈಮ್ ಕೊಡು ಮತ್ತು ನೋಡಿ.
ಹಂಗ ಯಾಕೆ ಯೋಚನೆ ಮಾಡ್ತಿ?
ಎಲ್ಲ ನನ್ನ ಕಣ್ ಮುಂದೆ ನಡೆಯಾಕತೈತಿ, ನೋಡಿ ನೋಡಾರ್ದಂಗೆ ಅದೇನಿ. ನನಗೇನೋ ನೀಗುದಿಲ್ಲ ಅಂತಲ್ಲ, ಆಕಿನಾಗೆ ನಾನು ಇಷ್ಟಪಟ್ಟು ಬರ್ಬೇಕಂತ ಮಾಡತ್ತೀನಲ್ಲ.
ಒಳ್ಳೆತನನ ಮಿಸ್ಯೂಸ್ ಮಾಡ್ಕೊರೋರು ಭಾಳ.
ಪ್ರಿಯಾ, ನಾ ಬರ್ತೀನಿ. ಒಳ್ಳೆ ಮುಳ್ಳೆ ಫೋನ್ ಹಚ್ಬೇಡ, ನಾನು ಏನು ಡೌಟ್ ಪಡ್ತಾಳೆ. ಮದುವೆ ಆಗೈತೆ ನಂದು. ನಾನಮ್ಮ ಮೆಸೇಜ್ ಮಾಡ್ತೀನಿ ನನಗೆ, ಅವಾಗ ನೀ ಕಾಲ್ ಮಾಡು.
ನಿಂದರು ಯಾರಾಗು ನಿಂದರು, ಹಿಂಗೆ ಯಾಕೆ ಮಾಡ್ತಿ?
ಯಾರು ನೋಡ್ತಾರ ಮದುವೆ ಆಗೈತೆ.
ಪಾರ್ಟಿ ಮಾಡೋಣ ಬಾ.
ಪಾರ್ಟಿ?
ಹ್ಮ್.
ಪಾರ್ಟಿ ಒಳಗೆ ಏನು ಮಾಡ್ತಾರೆ?
ಬೀರ್ ಕುಡಿಯಮ್ಮ.
ಕುಡಿದಿಲ್ಲ ನಾನು, ನಮ್ಮವ್ವ ಬೈತಾಳೆ.
ಮತ್ತೇನು ಕುಡಿತಿ?
ಮಜ್ಜಿಗೆ, ಬಿಂದು ಜೀರಾ, ಬಿಂದು ಜೀರಾ ಸಿಗುತ್ತಲ್ಲಿ.
ಹಾಂ,
ಗ್ಯಾಸ್ಟ್ರಿಕ್ ಆಗೈತಿ, ಸಾಪಾಗತ್ತೆ ಹೊಟ್ಟೆ. ನೀನು ಕುಡಿ.
ಬೇಡ ಮಾರಾಯ, ನೀ ಏನು ಕುಡಿತಿ ಕುಡಿ ಅಂತ ಬಾ.
ಜಗ್ ಬೇಡ, ಮಂದಿ ನೋಡ್ತಾರೆ.
ಗಾಡಿ ತೆಗಿತೀನಿ ಬಾ. ಬಂದೇನಾ? ದಾಟ.
ನಾನು ಜಿಗಿತಿದ್ದೆ.
ಮುಂದಿನ ವರ್ಷ.
ಇಲ್ಲ, ತಳಗೆ ಹೊಲಿ ಬಿಚ್ಚಾವು, ಅವ್ವ ಕೈ ಹೊಲಿಗೆ ಹಾಕ್ಯಾಳ, ಮತ್ತೆ ಹರಿದಿತ್ತಂತೆ. ಜೀನ್ಸ್ ಪ್ಯಾಂಟ್ ಹಾಕೋಬೇಡ ನೀನು, ಹುಡುಗಿ ಐತೆ ಕಾಣೋದಿಲ್ಲ. ನಮಸ್ಕಾರ ಎಲ್ಲರಿಗೂ, ನಾಡಿನ ಸಮಸ್ತ ಜನತೆಗೆ ಮಹಾಶಿವರಾತ್ರಿಯ ಶುಭಾಶಯಗಳು. ವಿಡಿಯೋ ಹೆಂಗೆ ಅನಿಸ್ತಿ ಕಮೆಂಟ್ ಮಾಡಿರಿ, ಹಂಗೆ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿರಿ, ಫ್ಯಾಮಿಲಿ ಮೆಂಬರ್ಸಿಗೂ ಶೇರ್ ಮಾಡಿರಿ. ಇನ್ನೂ ನಮ್ಗೆ ಶೇರ್ ಆದಷ್ಟು, ವ್ಯೂಸ್ ಆದಷ್ಟು ಒಳ್ಳೊಳ್ಳೆ ಕಂಟೆಂಟ್ ಕೊಡೋಕೆ ಮನಸ್ಸು ಬರುತ್ತೆ. ನೆಕ್ಸ್ಟ್ ವಿಡಿಯೋ ಅಂತೂ ಡೇಂಜರ್ ಐತಿ, ನೆಕ್ಸ್ಟ್ ಪಾರ್ಟಿಗೋಸ್ಕರ ಕಾಯ್ತಾ ಇರ್ರಿ. ಒಳ್ಳೊಳ್ಳೆ ಕತೆಗಳನ್ನು ಕೊಡುವಂಥ ಪ್ರಯತ್ನ ಮಾಡಕತ್ತೀವಿ. ದಯವಿಟ್ಟು ನೋಡ್ತಾ ಇರ್ರಿ, ಹಂಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಹಾಕೋಬೇಡ್ರಿ. ಕೆಲವ್ರು ನೋಡ್ತೀರಿ, ಇಷ್ಟಪಡ್ತೀರಿ, ಕಮೆಂಟ್ ಮಾಡ್ತೀರಿ, ಕೆಂಪು ಬಟನ್ ಇರುತ್ತಲ್ಲ ಸಬ್ಸ್ಕ್ರೈಬ್ ಅದು ಮಾಡಂಗಿಲ್ಲ. ಸಬ್ಸ್ಕ್ರೈಬ್ ಒತ್ತಿರಿ, ಹಂಗೆ ಮ್ಯಾಗ ಬೆಲ್ ಐಕನ್ ಬರುತ್ತೆ, ಅದನ್ನ ಕ್ಲಿಕ್ ಮಾಡಿರಿ. ಇಷ್ಟ ಕೇಳ್ಕೊತೀನಿ. ಹಿಂಗೆ ಸಪೋರ್ಟ್ ಸದಾ ನಮ್ಮ Javari Junction ಟೀಮ್ ಮೇಲೆ ಇರಲಿ. ನಮಸ್ಕಾರ.